ಬಿಜಾಪುರದವರು ಸುತ್ತೂ ಬಂದು ನಿಂತ್ಕೊಳ್ಳೋರು, ನಮ್ಮ ಜೊತೆ ಭಂಡಾರ ಚೆಲ್ಲೋರು. ಇನ್ನೊಂದು ಸರ್ ಕೆಟ್ಟ ಒಂದು ಅಂದರೆ ಅದೊಂಥರ ನಮಗೆ ಜೋಶ್ ಬರಂಗೆ ಒಂದೇ ಕೇ ಅಂತ ಕೂಗ್ಬಿಡೋದು, ಸರಿ ಎಲ್ಲ ಸೇರ್ಕೊಂಡು ಕೂಗ್ಬಿಡೋರು. ಅದೆಲ್ಲ ಆಗಿ ನಿಜವಾಗ್ಲೂ ಅವ್ರಿಗೆಲ್ಲರಿಗೂ ಆ ಬಿಜಾಪುರ ಜತ್ನವ್ರಿಗೆ ಎಲ್ಲರಿಗೂ ಕೈ ಎತ್ತಿ ಮುಗಿಬೇಕು. ನಿಜವಾಗ್ಲೂ ಮಾಸ್ಟರ್ ನೀವು ರಿಯಲಿ ರಿಯಲಿ ಗ್ರೇಟು. ಅವರು ಎಲ್ಲ ಸೇರಿ ಒಂದು 34 ಜನ ಇದ್ದರು. ಹಾಗಾಗಿ ಆ ಸಾಂಗ್ನ ಮುಗಿಸ್ಕೊಂಡು ಬಂದ್ವಿ. ನೀವೆಲ್ಲ ನೋಡಿದ್ರಿ, ಇಷ್ಟಪಟ್ಟಿದ್ದೀರಿ ಅಂದ್ಕೋತೀವಿ ಅಂತ. ಕಷ್ಟಪಟ್ಟರು ರಾಜ್ಕುಮಾರ್ ಅವರೇ. ಮೊದಲನೇ ಸಿನಿಮಾ ಹೊಯ್ಸಳ ಸರ್, ನಿಮ್ಮ ಹೆಸರೇ ಹೊಯ್ಸಳ, ಹೊಡೆದ್ಬಿಡಿ, ನೂರಾರು ಪಿಕ್ಚರ್ ಮಾಡಿ ಒಳ್ಳೇದಾಗಲಿ. ಇನ್ನು ಒಂಥರ ಇಡೀ ಕರ್ನಾಟಕವೇ ಸೇರಿದೆ, ಮಂಗಳೂರು, ಗದಗ, ಬಿಜಾಪುರ, ಶಿವಮೊಗ್ಗ ಎಲ್ಲ ಸೇರಿದೆ. ನಾನು ಮಂಗಳೂರಿಂದ ನೋಡಿ, ಯಾವುದೋ ಮಂಗಳೂರು ಅಂತ ತಕ್ಷಣ ಮಂಗಳೂರೇ ಬಂತೆ, ರಾಮರ ವರಾಹ ರೂಪ ಅಂದ್ಬಿಟ್ಟು ನಮಗೇನೋ ಕೊನೆಯ ವರ್ಷದ ಕೊನೆಯಲ್ಲಿ ಒಂದು ಒಳ್ಳೆಯ ಸೂಚನೆ ಕೊಟ್ಟಿದ್ದಾರೆ ಪ್ರೇಕ್ಷಕರು, ಅಭಿಮಾನಿ ದೇವರುಗಳು ಥಿಯೇಟ್ರಿಗೆ ಬಂದಿದ್ದಾರೆ. ಹಾಗೆ ಮುಂದೆ ಈ OTT ಅವರು ಮತ್ತು ಇಂಥದ್ದಪ್ಪ ಇನ್ನೊಂದು ಡಿಜಿಟಲ್ ಕೈ ಎತ್ಬಿಟ್ಟವ್ರೆ ಕನ್ನಡ ಸಿನಿಮಾಗಳಿಗೆ. ಅದ್ಯಾಕೆ ಮುಂಚ್ಕೊಂಡು ಕೂತಾರಪ್ಪ, ಇನ್ನೂ ಅರ್ಥ ಆಯ್ತಿಲ್ಲ. OTTಲಿ ಎಲ್ಲ ನೋಡ್ರೆ ಒಳ್ಳೆ ಸಿನಿಮಾ ಬರ್ತಾವೆ, ಕ್ಯಾಟ್ ಸಿನಿಮಾ ಸುಮಾರು ಬರ್ತಾವೆ, ಬೇಜಾನ್ ಬರ್ತಾವಪ್ಪ ಅವನು. ಇದು ಯಾಕೆ ಕನ್ನಡಕ್ಕೆ ಮಾತ್ರ ಮಾರ್ಕ್ ಹಾಕೊಂಡು ಕೂತಾರೋ ಗೊತ್ತಿಲ್ಲ. ಕೊನೆಗೂ ನಾವೆಲ್ಲನೂ ಹಳೆ ಕಾಲದವ್ರ ಥರ ಪ್ರೇಕ್ಷಕರ ಮುಂದೆನೇ ಬಂದಿದ್ದೀವಿ. ಪ್ರೇಕ್ಷಕರೇ ಥಿಯೇಟ್ರಿಗೆ ಬರಬೇಕು, ನೀವೇ ನೋಡಬೇಕು. ಅಣ್ಣ ನೀವು ಹಿಂದಿರೋರು ಯೂಟ್ಯೂಬ್ನವರು, ಹೂನಪ್ಪ ನೀವೇನೋ ಮಾಡ್ರಪ್ಪ, ಸುಮ್ಮನೆ ಸುಮ್ಮನೆ ಮಾಡ್ಕೊಂಡೋಗಿ ಸುಮ್ಮನೆ ಯಾಕೆ ಬಂದು ಸುಮ್ಮನೆ ನೀವೇ ನೋಡ್ಕೊಂಡು ಸುಮ್ಮನೆ ಆಗ್ಬಿಡಿ. ಯೂಟ್ಯೂಬ್ನವ್ರು ಏನೋ ಮಾಡ್ರಪ್ಪ ನೀವು ಮಾಡಿ. ಅದಕ್ಕೆ ತುಂಬ ಕನ್ನಡವಾಗಿ ನಾನು ಯೂಟ್ಯೂಬ್ ಅಂತಿದ್ದೀನಿ. ಅದಕ್ಕೆ ಇವು ಹೇಳಲ್ಲ ನಾನು, ಹೂನೇ ಹೇಳೋದು, ಹೂವಾಗ್ರಿ ಅಂತ. ಅದಕ್ಕೆ ಹೂವಾಗ್ರಿ ಅಂತ ಬಂದು ಮಾಡಿ. ಯಾಕೆಂದರೆ ಮತ್ತೆ ನಾವು ನಮ್ಗೆ ಓವರ್ಸೀಸ್ ಮಾರ್ಕೆಟ್ ಅಂತ ನಿಮಗೆ ಗೊತ್ತು, ನಮಗಿಲ್ಲ, ಅದು ಯಾಕೋ ಗೊತ್ತಿಲ್ಲ, ಎಲ್ಲರಿಗೂ ಬಂತು ಮಾರ್ಕೆಟು. ಇದೇನೋ OTT ಬರುತ್ತಲ್ಲ, ಬಂತು ನಮ್ಮ ಕರ್ನಾಟಕಕ್ಕೆ ಬರುತ್ತೆ ಅಂದ್ರೆ ಹಂಗೆ ಮುಂಚ್ಕೊಂಬಿಡೋದು ನಮ್ಮ ಮೇಲೆ ಅವರು, ಕನ್ನಡ ಇಂಡಸ್ಟ್ರಿ ಮೇಲೆ. ಇನ್ನು ಇವರು ಮುಂಚ್ಕೊಂಬಿಟ್ಟವ್ರೆ, ಯಾರು TV ಅವರು ಮುಂಚ್ಕೊಳ್ಳಿ, ನೀವಿದ್ದೀರಲ್ಲ ಅಣ್ಣವ್ರ ಅಭಿಮಾನಿ ದೇವರುಗಳು ಅಂದರು. ನೀವು ದೇವರುಗಳು ಯಾವತ್ತೂ ಅನ್ಯಾಯ ಮಾಡಲ್ಲ. ನ್ಯಾಯದಲ್ಲಿ ನ್ಯಾಯ ಅಂಬೋದು ಗರ್ಗಸವಿದ್ದಂತೆ, ಹೋಗುತ್ತಲೂ ಕೊಯ್ಯುವುದು ಬರುತ್ತಲೂ ಕೊಯ್ಯುವುದು, ಹಂಗಿರ್ತೀರ. ಒಳ್ಳೆ ಸಿನಿಮಾ ನೀವು ಗೆಲ್ಲಿಸ್ತೀರ ನೀವು. ಹಂಗೆ ನಿಜವಾಗ್ಲೂ ಚೆನ್ನಾಗಿರೋ ಸಿನಿಮಾಗಳನ್ನ ಗೆಲ್ಲಿಸಿ. ಹೌದಲ್ಲ, ಬೇರೆ ಬೇರೆ ಸಿನಿಮಾ ಮಾಡಿದ್ದೆ, ಅಲ್ಲಿ ಏನೇನೋ ಸ್ಟೆಪ್ಪುಗಳು. ಓ ಡೊಳ್ಳು ಸರ್, ಅದು ಬೇರೆ, ಅದು ಒರಿಜಿನಲ್ ಡೋಲ್ ಕೊಟ್ಬಿಡೋರೆ. ನನಗೆ ಮೊದಲೇ L3 L4 problem, ಹಂಗಾಗಿ ಹಿಂದ್ಕೊಂಡೆ ಹಿಂಗಾಗ್ಬಿಡೋದು ನನಗೆ ಠೈ ಅಂದ್ಬಿಟ್ಟು. ತಿರ್ಗಿ ಅದು ಬಿಚ್ಚಿ ಏನೋ ಮಾಡಿ ರಾಜ್ಕುಮಾರ್ ಮೇಲೆ ಸಿಟ್ಟು, ಏನು ಯಾರ ಮೇಲೆ ಸಿಟ್ಟು ಮಾಡ್ಕೊಳ್ಳಿ, ಹಂಗೆ ತಿರ್ಗಿ ಅವ್ರ ಮೇಲೆ ಸಮಾಧಾನ ಆಗ್ಬಿಡೋದು ನನಗೆ. ಅವ್ರು ನೋಡಿದ ತಕ್ಷಣ ಅಲ್ಲ, ಸ್ಟೇ ಮಾಡಿದ ಹೆಂಗೆ ಮಾಡ್ತೀರಾ, ಬಿಡ್ಬೇಕಲ್ಲ ಅವರು. ಹಿಂದ್ಗಡೆ ಅವ್ರು ಡ್ಯಾನ್ಸರ್ಸ್ ಬೇರೆ 30 ಜನ ಕರ್ಕೊಂಬಂದವ್ರೆ, 30 ಅಲ್ಲ 50 ಜನ ಇರಬೇಕು. ಸರ್ ಮಿಸ್ ಹೊಡಿತಿದೆ, ಮಿಸ್ ಹೊಡಿತಿದೆ ಅಂತೆ. ನಂಗೆ L3 L4 miss ಹೊಡಿತಿದೆಯಪ್ಪ ಅಂತ ನಾನು. ಹ್ಞೂ ಹಂಗಾಯ್ತು, ಏನೋ ಬಿಡಲಿಲ್ಲ ಮಾಸ್ಟ್ರು. ಇಲ್ಲೆಲ್ಲರಿಗೂ ಮ್ಯೂಸಿಕ್ ಡೈರೆಕ್ಟರ್ ವಾಗೀಶ್ ಅವರೇ, ನನಗೆ ಫಸ್ಟು ತುಂಬ ಮೊದಲೇ ಕೇಳಿಸಿದ್ರು ಸಾಂಗ್ನ. ಎಲ್ಲರೂ ಚೆನ್ನಾಗಿ ಒಂಥರ ತುಂಬ ಭಕ್ತಿಯಿಂದ ಇದನ್ನು ಮಾಡಿದ್ದಾರೆ. ಆ ಥರದ್ದೊಂದು ಪಾತ್ರ ಕೀರವಾಣಿಯವರು ಆಗ್ಬೋದು, ಕೈಲಾಶ್ ಖೇರ್ ಅವರು ಭಾಳ ಖುಷಿಯಿಂದ ಆಡ್ಕೊಟ್ರಂತೆ. ಏನೋ ಗೊತ್ತಿಲ್ಲ, Raghannaನೂ ತುಂಬ ದೊಡ್ಡ ದೊಡ್ಡ ಮಾತುಗಳು ಹೇಳಿದ್ರು. ಅವರೇ ನಾನೇ ಇದ್ದೀನಿ ಅಂತಂದ್ರೆ ನಾವೇನು ಮಾಡೋಣ, ಅಯ್ಯೋ ನಾವು ಇದೀವಲ್ಲ ಅಂತಾರೆ. ಅವರೇ ದೊಡ್ಡವರು. ಅವ್ರನ್ನ ಎಷ್ಟು ಹೀರೋಗಳನ್ನ, ಎಷ್ಟು ಹೀರೋಗಳನ್ನ, ಎಷ್ಟು ಸಿನಿಮಾಗಳನ್ನ, ನೂರಾರು ಸಿನಿಮಾ ಮಾಡಿ ರಾಜ್ಕುಮಾರ್ ಅವರು ನಿಮಗೆ ಗೊತ್ತು, ಇತಿಹಾಸವನ್ನು, ಭಕ್ತಿ ಪಂಥವನ್ನು ರಾಜ್ಕುಮಾರ್ ಅವರು ಕನ್ನಡಕ್ಕೆ ತರದೇ ಇದ್ದಿದ್ರೆ ಜನಕ್ಕೆ ಯಾವುದು ಯಾವುದು ಗೊತ್ತಾಗ್ತದೆ. ಇತಿಹಾಸ ಆಗ್ಬೋದು, ಜನಪದ ಆಗ್ಬೋದು, ಸಾಮಾಜಿಕ ಆಗ್ಬೋದು, ಸಾಂಸ್ಕೃತಿಕ ಜೀವನ, ಶೈಕ್ಷಣಿಕ ಜೀವನ ಯಾವುದೂ ಗೊತ್ತಾಗ್ತಿರ್ಲಿಲ್ಲ. ಅಂಥ ಮನೆತನ ಅವರು. ನಾನು ಇಲ್ಲಿ ಸಿನಿಮಾದಲ್ಲಿ ಇದ್ದೀನಿ ಅಂದರೆ ನಾವು ನಿಜವಾಗ್ಲೂ ನಾವು ಏನು ಮಾತಾಡೋಣ, ತುಂಬ ದೊಡ್ಡ ಮಾತು. ನಿಮ್ಮೆಲ್ಲರ ಪ್ರೋತ್ಸಾಹ, ಸಹಕಾರ, ಸಹಾನುಭೂತಿ ಕೊಡಿ. ಯೂಟ್ಯೂಬ್ ಮರಿಬೇಡ್ರಪ್ಪ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.